ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ ಮೂವತ್ತ್ನಾಲ್ಕು. ಲೇಖಕರು ಕೈಸರ್ ಜಹಾ. ಹಾಗೆಲ್ಲ ಏನಿಲ್ಲ ಸುಕನ್ಯಾ, ನನಗೆ ಸ್ವಲ್ಪ ಸಮಯ ಬೇಕು ಅಷ್ಟೇ. ಈಗ ಅದೆಲ್ಲ ಬಿಡು, ಬೇರೆ ವಿಷಯ ಮಾತನಾಡೋಣ ಎಂದಾಗ ಅಲ್ಲಿಗೆ ಬಂದ ಸೀತಕ್ಕ, ಸನತ್ ಅಳುತ್ತಿದ್ದಾನೆ, ಅಮ್ಮವರು ನಿಮ್ಮನ್ನು ಕರೆಯುತ್ತಿದ್ದಾರೆ ಎಂದು ಸುಕನ್ಯಾಳಿಗೆ ಹೇಳುವಳು. ಸರಿ ಅನು, ನಾನು ಬರ್ತೀನಿ, ನೀನು ಜ್ಯೂಸ್ ಕುಡಿದು ರೆಸ್ಟ್ ಮಾಡು ಎಂದು ಹೇಳಿ ಅಲ್ಲಿಂದ ಹೋಗುವಳು. ಸೀತಕ್ಕ ಸುಕನ್ಯಾಳನ್ನು ಅಕ್ಕ ಎಂದಾಗಲಿ ಮೇಡಮ್ ಎಂದಾಗಲಿ ಕರೆಯುತ್ತಿರಲಿಲ್ಲ. ಅವಳು ಹೋದ ನಂತರ ಅಕ್ಕ ನಿಮಗಾಗಿ ತುಂಬ ಪ್ರೀತಿಯಿಂದ ಜ್ಯೂಸ್ ಮಾಡುತ್ತಿದ್ದರು, ಏನು ಕತೆ ಅಕ್ಕ, ಇಷ್ಟು ಪ್ರೀತಿ ನಿಮ್ಮ ಮೇಲೆ? ಇಷ್ಟರವರೆಗೆ ಇಲ್ಲದೇ ಇದ್ದ ಪ್ರೀತಿ ಈಗ ಸಡನ್ನಾಗಿ ಬಂದಿದೆ ಎಂದರೆ ಸ್ವಲ್ಪ ನಾವು ಎಚ್ಚರದಿಂದ ಇರಬೇಕು. ಹೌದು ಸೀತಕ್ಕ, ಇಷ್ಟು ದಿನ ಇಲ್ಲದೆ ಇರುವವಳು ಇವತ್ತು ಜ್ಯೂಸ್ ತಂದಿದ್ದಾಳಲ್ಲ, ಅದಕ್ಕೆ ಮನಸ್ಸಿನಲ್ಲಿ ಏನೋ ಒಂಥರ ಭಯ. ಈ ಜ್ಯೂಸ್ ಕುಡಿಯೋದಕ್ಕೆ ಯಾಕೋ ಮನಸ್ಸು ಒಪ್ಪುತ್ತಿಲ್ಲ. ಆದರೂ ಈಗ ಅವಳು ಹೇಳಿದ್ದು ನೋಡಿದರೆ ಕುಡಿಯೋಣ ಅನ್ನಿಸುತ್ತೆ. ನಂಬಿಕೆ ಅನ್ನೋದು ಎಷ್ಟು ಮುಖ್ಯ ನೋಡಿ. ನಮಗೆ ಎಷ್ಟೇ ಅರ್ಥವಾಗಿದ್ದರೂ ಅವರ ಮೇಲೆ ಇದ್ದ ನಂಬಿಕೆಯನ್ನು ಒಂದು ಸಲ ಅವರು ಕಳೆದುಕೊಂಡರೆ ಆ ವ್ಯಕ್ತಿ ಎಷ್ಟೇ ಬದಲಾದರೂ ಆ ನಂಬಿಕೆಯನ್ನು ಮತ್ತೆ ಗಳಿಸಿಕೊಳ್ಳುವುದಕ್ಕೆ ಆಗಲ್ಲ. ನನ್ನ ಆಪ್ತ ಗೆಳತಿಯಾಗಿದ್ದಳು ಸುಕನ್ಯಾ. ಅವಳ ಮೇಲೆ ನನಗೆ ನಂಬಿಕೆ ಹೇಗಿತ್ತು ಎಂದರೆ ಅವಳ ಯಾವುದೇ ಸುಳ್ಳನ್ನು ನಾನು ನಿಜ ಎಂದೇ ನಂಬುತ್ತಿದ್ದೆ. ಆದರೆ ಇವತ್ತು ನೋಡಿ ಪರಿಸ್ಥಿತಿ ಹೇಗಿದೆ ಎಂದರೆ ಎಂದು ಹೇಳಿ ನಿಟ್ಟುಸಿರು ಬಿಡುವಳು. ಹೋಗಲಿ ಬಿಡಿ ಅಕ್ಕ, ನೀವ್ಯಾಕೆ ಬೇಜಾರು ಮಾಡಿಕೊಳ್ಳುತ್ತೀರಾ? ಅಕ್ಕ, ನೀವೇನು ಹೇಳೋದಿಲ್ಲ ಅಂದರೆ ನಾನು ಒಂದು ಮಾತು ಹೇಳುತ್ತೇನೆ. ಅದೇನು ಸೀತಕ್ಕ, ಹೇಳಿ. ನೀವು ಈ ಜ್ಯೂಸ್ ಕುಡಿಯಬೇಡಿ ಅಕ್ಕ, ಇದನ್ನು ಏನು ಮಾಡಬೇಕು ಅಂತ ನಾನು ಹೇಳುತ್ತೇನೆ ಎಂದವಳು ಕೆಲವೊಂದು ಮಾತುಗಳನ್ನು ಹೇಳಿ ಅವಳಿಂದ ಆ ಲೋಟವನ್ನು ಪಡೆದುಕೊಂಡು ಅಡುಗೆ ಕೋಣೆಗೆ ಹೋಗಿ ಒಂದು ಬಾಟಲಿಯಲ್ಲಿ ಹಾಕಿಕೊಂಡು ಯಾರಿಗೂ ಕಾಣದ ಹಾಗೆ ಹೊರಹೋಗುವಳು. ಸಂಜೆಯ ಸಮಯಕ್ಕೆ ಹಾಲಿಗೆ ಬಂದ ಅನುಜಾಳನ್ನು ನೋಡಿದ ಸುಕನ್ಯಾ, ಹೇಗಿತ್ತು ಅನು ಜ್ಯೂಸ್ ಎಂದಾಗ, ಸಾರಿ ಸುಕನ್ಯಾ, ಅದು ಚೆಲ್ಲಿ ಹೋಯಿತು. ನಾನು ಪುಸ್ತಕ ಓದಿ ಮುಗಿಸಿದ ಮೇಲೆ ಕುಡಿಯೋಣ ಅಂತ ಟೇಬಲ್ ಮೇಲೆ ಇಟ್ಟಿದ್ದೆ. ಸೀತಕ್ಕ ಕ್ಲೀನ್ ಮಾಡೋದಕ್ಕೆ ಹೋಗಿ ಅವರ ಕೈ ತಾಗಿ ಚೆಲ್ಲಿ ಹೋಯಿತು.
ಹೌದಾ, ಪರವಾಗಿಲ್ಲ ಬಿಡು, ನಿನಗೆ ಬೇಕು ಎಂದಾಗ ಹೇಳು, ನಾನು ಮಾಡಿಕೊಡುತ್ತೇನೆ ಎಂದು ಹೇಳಿ ಸನತ್ನನ್ನು ಅನುಜಾಳ ಕೈಗೆ ನೀಡಿ ತಾನು ಕೆಲಸ ಇದೆ ಎಂದು ಒಳಗೆ ಹೋಗುವಳು. ಈ ಸೀತಕ್ಕ ಯಾಕೆ ಇಷ್ಟು ಹೊತ್ತಾದರೂ ಬಂದಿಲ್ಲ, ಏನಾಗಿರಬಹುದು ಎಂದು ಯೋಚಿಸುತ್ತಾ ಸನತ್ ಜೊತೆ ಆಡುತ್ತಾ ಕೂರುವಳು. ಅಷ್ಟರಲ್ಲಿ ಅಲ್ಲಿಗೆ ಸೀತಕ್ಕ ಬರುವರು. ಸೀತಕ್ಕನ ಮುಖವೆಲ್ಲ ಗಾಬರಿಯಾಗಿ ಬೆವರಿರುವುದು. ಅವರನ್ನು ನೋಡಿದವಳು ಗಾಬರಿಯಿಂದ ಎದ್ದು ಅವರ ಹತ್ತಿರ ಹೋಗಿ, ಸೀತಕ್ಕ ಏನಾಯ್ತು, ಯಾಕೆ ಇಷ್ಟೊಂದು ಬೆವರುತ್ತಿದ್ದೀರಾ, ಏನಾಯಿತು ಅಂತ ಹೇಳಿ ಅಕ್ಕ ಎನ್ನುವಳು. ನಡೆದ ಎಲ್ಲ ವಿಷಯವನ್ನು ಅನುಜಾಳಿಗೆ ಹೇಳುವರು ಸೀತಕ್ಕ. ಅವರ ಮಾತುಗಳನ್ನು ಕೇಳಿಸಿಕೊಂಡವಳು ಸನತ್ನನ್ನು ಅವರ ಕೈಗೆ ನೀಡಿ ಅಲ್ಲಿಯೇ ಸೋಫಾದ ಮೇಲೆ ಹೋಗಿ ಕೂರುವಳು. ಅಷ್ಟರಲ್ಲಿ ಅನು, ಯಾಕಮ್ಮ ಏನಾಯಿತು, ಯಾಕೆ ಹೀಗೆ ಕೂತಿದ್ದೀಯಾ, ಏನಾದರೂ ತೊಂದರೆ ಆಗುತ್ತಿದೆಯಾ, ಆಸ್ಪತ್ರೆಗೆ ಹೋಗಬೇಕಾ ಎಂದು ಆಗ ತಾನೇ ರೂಮಿನಿಂದ ಹೊರಬಂದ ಮಮತಾರವರು ಅನು ಹಾಗೆ ಕುಳಿತಿದ್ದು ನೋಡಿ ಕೇಳುವರು. ಮುಖದ ಮೇಲೆ ನಗು ಹೊತ್ತವಳು, ಇಲ್ಲ ಅತ್ತೆ, ಹಾಗೇನಿಲ್ಲ, ಯಾಕೋ ಸ್ವಲ್ಪ ಸುಸ್ತು ಅನ್ನಿಸ್ತು, ಅದಕ್ಕೆ ಸುಮ್ಮನೆ ಕುಳಿತುಕೊಂಡೆ ಅಷ್ಟೇ, ಬೇರೇನು ತೊಂದರೆ ಇಲ್ಲ ಅತ್ತೆ. ಸೀತಕ್ಕ ಸನತ್ನ ನನ್ನ ಹತ್ತಿರ ಕೊಡಿ, ಅನುಗೆ ಹೋಗಿ ತಿನ್ನುವುದಕ್ಕೆ ಏನಾದರೂ ತನ್ನಿ ಎಂದು ಮಗುವನ್ನು ಎತ್ತಿಕೊಳ್ಳುವರು. ಸರಿ ಅಮ್ಮವರೇ, ನಾನು ತಗೊಂಡು ಬರುತ್ತೀನಿ ಎಂದು ಹೇಳಿ ಒಳಗೆ ಹೋಗುವರು. ಅಡುಗೆ ಕೋಣೆಗೆ ಬಂದವರು ಸುಕನ್ಯಾಳನ್ನು ಮಮತಾರವರು ಕರೆಯುತ್ತಿದ್ದಾರೆಂದು ಹೊರಕಳುಹಿಸುವರು. ಅವಳು ಹೋದ ನಂತರ, ಛೀ, ಯಾವ ರೀತಿ ಹೆಣ್ಣು ಇವಳು, ನನಗಂತೂ ಅರ್ಥವೇ ಆಗುವುದಿಲ್ಲ. ಇನ್ನು ಮುಂದೆ ಅನು ಅಕ್ಕ ಊಟ ತಿಂಡಿ ವಿಷಯದಲ್ಲಿ ನಾನು ತುಂಬ ಹುಷಾರಾಗಿರಬೇಕು ಎಂದು ತಮ್ಮಲ್ಲಿಯೇ ಮಾತನಾಡಿಕೊಳ್ಳುವರು. ಹಾಲಿಗೆ ಬಂದ ಸುಕನ್ಯಾ ಸನತ್ನನ್ನು ಎತ್ತಿಕೊಂಡು ಅವರಿಬ್ಬರ ಜೊತೆ ಮಾತನಾಡುತ್ತಾ ಕೂರುವಳು. ಸ್ವಲ್ಪ ಸಮಯ ಕಳೆದ ನಂತರ, ಅತ್ತೆ ನಾನು ರೂಮಿಗೆ ಹೋಗುತ್ತೇನೆ, ಸೀತಕ್ಕನಿಗೆ ಅಲ್ಲಿಗೆ ಬರೋಕೆ ಹೇಳಿ ಎಂದು ಹೋಗುವಳು. ರೂಮಿಗೆ ಬಂದವಳು ಯೋಚನೆಯಲ್ಲಿ ಮುಳುಗುವಳು. ಅಕ್ಕ ಸೀತಕ್ಕ ಬಾ. ಅಕ್ಕ, ನೀವು ಮೊದಲು ತಿನ್ನಿ, ಆಮೇಲೆ ಯೋಚನೆ ಮಾಡಿ ಅಂತೆ. ತುಂಬ ಯೋಚನೆ ಮಾಡೋದು ಇಂತಹ ಸಮಯದಲ್ಲಿ ಸರಿ ಬರುವುದಿಲ್ಲ ಎಂದಾಗ ಪ್ಲೇಟನ್ನು ಸೀತಕ್ಕನಿಂದ ತೆಗೆದುಕೊಂಡು ತಿನ್ನುವುದಕ್ಕೆ ಶುರು ಮಾಡುವಳು. ಅಕ್ಕ, ಈಗ ಏನು ಮಾಡಬೇಕು ಅಂತ ಇದ್ದೀರಾ? ಅದನ್ನೇ ಯೋಚನೆ ಮಾಡುತ್ತಿದ್ದೆ, ಏನು ಮಾಡಲಿ ಅಂತ. ಅಣ್ಣನಿಗೆ ಹೇಳುತ್ತೀರಾ? ಇಲ್ಲ, ಈಗಲೇ ಅವರಿಗೆ ಹೇಳುವುದಿಲ್ಲ. ನೀವು ಈ ವಿಷಯವನ್ನು ಯಾರೊಂದಿಗೂ ಹೇಳಬೇಡಿ ಸೀತಕ್ಕ.
ಸರಿ ಹೇಳುವುದಿಲ್ಲ, ಆದರೆ ಇವಳನ್ನು ಹೀಗೆ ಬಿಡುವುದಕ್ಕೆ ಆಗಲ್ಲ ಅಕ್ಕ. ಗೊತ್ತು ಸೀತಕ್ಕ, ಇಷ್ಟು ದಿನ ಒಂದು ಹೆಣ್ಣಾಗಿ ಹೆಂಡತಿಯಾಗಿ ಎಲ್ಲವನ್ನೂ ಸಹಿಸಿಕೊಂಡು ಬಂದೆ. ಆದರೆ ಈಗ ನಾನು ಒಂದು ತಾಯಿ ಕೂಡ. ಒಬ್ಬ ತಾಯಿ ತನ್ನ ಮಗಳಿಗೋಸ್ಕರ ಮಕ್ಕಳಿಗೋಸ್ಕರ ತನ್ನ ಇಡೀ ಜೀವನವನ್ನೇ ಮುಡುಪಾಗಿಡುತ್ತಾಳೆ. ಅಂಥದ್ದರಲ್ಲಿ ಇನ್ನೂ ಈ ಜಗತ್ತಿಗೆ ಬರದೇ ಇರುವ ಮಗುವನ್ನು, ಅದು ನನ್ನ ಮಗುವನ್ನು ಇವಳು ಸಾಯಿಸೋಕೆ ನೋಡಿದರೆ ನಾನು ಬಿಟ್ಟು ಬಿಡುತ್ತೇನ ಸೀತಕ್ಕ? ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ. ಈಗ ಅವಳಿಗೆ ನಾನು ಏನು ಅನ್ನೋದನ್ನು ತೋರಿಸಿಕೊಡುತ್ತೇನೆ. ಅವಳಿಗೆ ಅವಳದೇ ರೀತಿಯಲ್ಲಿ ಉತ್ತರ ಕೊಡುತ್ತೇನೆ. ಆದರೂ ಒಂದೇ ಬೇಜಾರು ಸೀತಕ್ಕ, ಈ ಎಲ್ಲದರ ಮಧ್ಯೆ ಏನೂ ತಪ್ಪು ಇಲ್ಲದೇ ಇರುವ ಆ ಮಗು ನನ್ನ ಸನತ್, ಅವನಿಗೆ ಕಷ್ಟ ಆಗುತ್ತದೆಯಲ್ಲ ಅಂತ. ಅಕ್ಕ, ಸನತ್ಗೆ ಏನೂ ಕಷ್ಟ ಆಗಲ್ಲ, ನನಗೆ ಗೊತ್ತು ನೀವು ಅವನನ್ನು ತುಂಬ ಪ್ರೀತಿ ಮಾಡುತ್ತೀರಾ ಅಂತ. ನೀವು ಏನು ಮಾಡದಿದ್ದರೂ ಬೇಗ ಮಾಡಬೇಕು ಅಷ್ಟೆ. ಹೌದು ಸೀತಕ್ಕ, ಮಾಡುತ್ತೀನಿ. ನನ್ನ ಡೆಲಿವರಿ ಆಗುವ ಮುಂಚೆ ನಾನು ಇದಕ್ಕೆಲ್ಲ ಒಂದು ಅಂತ್ಯ ಹೇಳುತ್ತೇನೆ. ನನಗೂ ಸಾಕಾಗಿ ಹೋಗಿದೆ ಇವಳ ಥರದ ಪ್ಲ್ಯಾ ಥರಥರದ ಪ್ಲ್ಯಾನಿಂಗ್ಗಳಿಂದ. ಆದರೆ ನೀವು ಯಾರಿಗೂ ಹೇಳಬೇಡಿ. ಅವಳ ಸತ್ಯ ಎಲ್ಲರ ಮುಂದೆ ಅವಳಾಗಿಯೇ ಒಪ್ಪಿಕೊಳ್ಳಬೇಕು, ಹಾಗೆ ಮಾಡುತ್ತೇನೆ. ಆಯಿತು ಅಕ್ಕ ಎಂದು ಹೇಳಿದವಳು ಅವಳ ರೂಮಿನಿಂದ ಹೋಗುವಳು. ರಾತ್ರಿ ಮನೆಗೆ ಬಂದ ಪ್ರಶಾಂತ್ ಎಂದಿನಂತೆ ಅನುಜಾಳನ್ನು ಮುದ್ದಿಸಿ ಸನತ್ ಜೊತೆ ಆಟವಾಡಿ ತಾನೂ ಊಟ ಮಾಡಿ ಅವನಿಗೂ ತಿನ್ನಿಸುವನು. ಪ್ರಶಾಂತ್ಗೆ ಅನು ಮತ್ತು ಸನತ್ ಜೊತೆ ಸಮಯ ಕಳೆಯುವುದೆಂದರೆ ಎಲ್ಲಿಲ್ಲದ ಪ್ರೀತಿ. ಅವರಿಬ್ಬರನ್ನು ನೋಡಿ ಖುಷಿ ಪಡುತ್ತಿದ್ದ ಅನುಜ ಹಾಗೆಯೇ ನಿದ್ದೆಗೆ ಜಾರುವಳು. ಎಷ್ಟೋ ಸಮಯ ಆಟವಾಡುತ್ತಾ ಕಳೆದ ತಂದೆ ಮಗ ಮಲಗುವರು. ಸನತ್ ಪ್ರಶಾಂತನ ಎದೆಯ ಮೇಲೆ ಮಲಗಿಕೊಳ್ಳುವನು. ಅಂದು ಬೆಳಗ್ಗೆ ಸುಮಾರವರು ಪ್ರಶಾಂತ್ ಮನೆಗೆ ಬರುವರು. ತನ್ನ ತಾಯಿಯನ್ನು ನೋಡಿದವಳು ಖುಷಿ ಪಡುವಳು. ಅಮ್ಮ, ಏನಿವತ್ತು ಇಷ್ಟು ಬೇಗ ಬಂದಿದ್ದೀಯಾ? ಒಂದು ಮಾತು ಫೋನ್ ಮಾಡಿ ಹೇಳಬಹುದಿತ್ತಲ್ಲ? ಹಾಗೆ ಬಂದೆ ಸುಕನ್ಯಾ, ನಿನ್ನ ಮತ್ತು ಸನತ್ನನ್ನು ನೋಡಿ ತುಂಬ ದಿನ ಆಯ್ತಲ್ಲ ಅದಕ್ಕೆ ಎಂದಾಗ ಬೆಳಗ್ಗೆ ತಿಂಡಿಯ ಸಮಯವಾಗಿದ್ದರಿಂದ ಎಲ್ಲರೂ ಬರುವರು. ಮಮತಾರವರು ಪ್ರೀತಿಯಿಂದ ಅವರನ್ನು ಮಾತನಾಡಿಸುವರು. ಹಾಗೆಯೇ ಪ್ರಶಾಂತ್ ಸಹ ಬಂದವನು ಅವರನ್ನು ನೋಡಿ, ಅರುಣ್ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಂಡು ಹೋಗುತ್ತಿದ್ದಾನೆ, ಹಾಗೆಯೇ ಮಾಡಿಕೊಂಡು ಹೋಗಲಿ ಎನ್ನುವನು. ನಿಮ್ಮದು ತುಂಬ ದೊಡ್ಡ ಉಪಕಾರವಾಯಿತು ಪ್ರಶಾಂತ್. ಏನೋ ಅವನ ಜೀವನಕ್ಕಾಗಿ ನೀವು ಅನು ಯೋಚನೆ ಮಾಡಿ ದಾರಿ ಮಾಡಿಕೊಟ್ಟಿದ್ದೀರಾ. ಈ ಉಪಕಾರವನ್ನು ನಾವು ಯಾವತ್ತೂ ಮರೆಯೋದಕ್ಕೆ ಆಗೋದಿಲ್ಲ.
ಸರಿ, ನಾನಿನ್ನು ಬರುತ್ತೇನೆ ಎಂದು ಹೊರಟಾಗ, ಅದು ಪ್ರಶಾಂತ್ ಅರುಣ್ ಒಂದು ಹುಡುಗಿನ ಇಷ್ಟಪಟ್ಟಿದ್ದಾನೆ, ಅದಕ್ಕೆ ಅವರ ಮನೆಗೆ ಹೋಗಿ ತಟ್ಟೆ ಶಾಸ್ತ್ರ ಮಾಡಿ ಬರೋಣ ಅಂತ, ಅದಕ್ಕೆ ನೀವು ಮತ್ತೆ ಸುಕನ್ಯಾ ಬಂದರೆ ಎಂದು ಹಿಂಜರಿಯುತ್ತಾ ಹೇಳುವರು. ಅವರ ಮನಸ್ಸಿನ ಗೊಂದಲವನ್ನು ಅರ್ಥ ಮಾಡಿಕೊಂಡ ಅನುಜ, ಆಂಟಿ ಯಾವತ್ತು ಹೋಗ್ತಾ ಇದ್ದೀರಾ, ಸುಕನ್ಯಾ ಜೊತೆ ಇವರು ಬರುತ್ತಾರೆ ಎಂದು ಹೇಳಿದಾಗ ಅವಳ ಕಡೆ ತಿರುಗಿದವನು ಕಣ್ಣಲ್ಲೇ ಗುರಾಯಿಸುವನು. ನಾಳೆ ಸಂಜೆ ಆರು ಗಂಟೆಗೆ ಹೋಗೋಣ ಅಂತ. ಹಾಗೆ ಮಮತಾರವರನ್ನು ನೋಡುತ್ತಾ, ನಮಗೆ ಅಂತ ಇರುವ ಬಂಧು ಬಳಗದವರು ನಮ್ಮ ಸ್ಥಿತಿ ನೋಡಿ ನಮ್ಮ ಜೊತೆ ಇಲ್ಲ, ಈಗ ನೀವೇ ನಮಗೆ ಎಲ್ಲ, ಹಾಗಾಗಿ ನೀವು ಬಂದರೆ ಚೆನ್ನಾಗಿರುತ್ತೆ ಎಂದು ಹೇಳಿದಾಗ ಮಮತಾರವರು ಸಹ ಒಪ್ಪಿಕೊಳ್ಳುವರು. ಇನ್ನೇನು ಅನು ಒಬ್ಬಳೇ ಉಳಿಯುವುದು, ಅವಳನ್ನು ಕರೆದುಕೊಂಡು ಹೋಗೋಣ ಎಂದಾಗ ಸುಮಾರವರು, ನಾನೇ ಕರೆಯೋಣ ಅಂತ ಇದ್ದೆ, ನೀವೇ ಹೇಳಿದ್ರಲ್ಲ, ಬಾ ಅನು ನೀನು ನಮ್ಮ ಜೊತೆ. ಇಲ್ಲ ಆಂಟಿ, ನೀವೆಲ್ಲ ಹೋಗಿ ಬನ್ನಿ, ನಾನು ಬೇರೆ ನಾನೊಬ್ಳು ಬೇರೆ ಯಾಕೆ ಎನ್ನುವಳು. ಆಗ ಸುಕನ್ಯಾ, ನೀನು ಬಾ ಅನು, ಎಲ್ಲರೂ ಸೇರಿ ಹೋದರೆ ಚೆನ್ನಾಗಿರುತ್ತೆ ಎಂದು ಬಾಯಿ ಮಾತಿಗೆ ಕರೆಯುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಈ ಕಥೆಯ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.